ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಈವ್ನಿಂಗ್. ಇದು ಸಾಯಂಕಾಲದ ವ್ಲಾಗ್ ಆಗಿರುತ್ತೆ. ಸಂಜೆಗೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಬೆಳಗ್ಗೆಯಿಂದನೂ ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್ಸ್, ಅದನ್ನೆಲ್ಲ ನಾನು ತೋರ್ಸೋಕ್ಕಾಗಿಲ್ಲ. ಸ್ವಲ್ಪ ಶಾಪಿಂಗ್ ಹೋಗಿದ್ವಿ, ಅದನ್ನೆಲ್ಲ ನಾಳೆ ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಮಾರ್ನಿಂಗ್ ಲಾಗ್ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ. ಸ್ಯಾರಿ ಮತ್ತು ಡ್ರೆಸ್ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್ ಇನ್ನೊಂದು ಸರಿ ನಿಮಗೆ. ಆಚೆ ಹೋಗ್ಬಿಟ್ಟು ಬಂದು ಸ್ವಲ್ಪ ಲೇಟ್ ಆಯಿತಾ, ಬಂದ ತಕ್ಷಣ ಸ್ವಲ್ಪ ಹಾರ್ಲಿಕ್ಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ನೋಡಿ ಹಾರ್ಲಿಕ್ಸ್ ಮಾಡೋಣ ಅಂತ ಅಮ್ಮನಿಗೆ ಅಂತ ತಂದಿದ್ವಿ ವುಮನ್ಸ್ ಹಾರ್ಲಿಕ್ಸು. ಬಟ್ ಅಮ್ಮ ಸ್ವಲ್ಪನೇ ಕುಡಿದಿದ್ದು. ಯಾವಾಗಾದರೂ ಅಮ್ಮ ಬಂದಾಗ ಮಾಡ್ಕೊಡೋಕ್ಕಾಗುತ್ತೆ ಅಂತ ತಂದಿಟ್ಟಿದ್ದೆ. ಇತ್ತೀಚೆಗೆ ಅಮ್ಮ ಬರಲೇ ಇಲ್ಲ, ಕರ್ಕೊಂಬರ್ಬೇಕು ಅಮ್ಮನ. ನೋಡಿ ಅದಕ್ಕೆ ಸ್ವಲ್ಪ ಲೋಟಕ್ಕೆ ಹಾರ್ಲಿಕ್ಸ್ ಹಾಕ್ಬಿಟ್ಟು ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಟೀ ಕುಡಿಯೋಣ ಅಂದ್ಕೊಂಡೆ, ಬಟ್ ಯಾಕೋ ಸ್ವಲ್ಪ ಹಾರ್ಲಿಕ್ಸ್ ಕುಡಿಬೇಕು ಅನ್ನಿಸ್ತು. ಹಾಗಾಗಿ ಸಂಜೆಗೆ ಸ್ವಲ್ಪ ಹಾರ್ಲಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೂ ನನ್ನ ಮಗ ನಮ್ಮ ಮನೆಯವರಿಬ್ಬರು ಬಂದಿಲ್ಲ, ಹಾಗಾಗಿ ನಾನು ಒಬ್ಬಳೇ ಹಾರ್ಲಿಕ್ಸ್ ಮಾಡ್ಕೋತಾ ಇದ್ದೀನಿ. ಅವರಿಬ್ಬರು ಏನು ಕುಡಿಯೋಲ್ಲ ಸಂಜೆ ಟೈಮಲ್ಲಿ. ನನ್ನ ಮಗ ಸ್ವಲ್ಪ ಹಾಲು ಕುಡಿತಾನೆ, ಒಂದೊಂದು ಟೈಮ್ ಅದು ಕುಡಿಯೋದಿಲ್ಲ, ಅವನು ಬೇಡ ಅಂತಾನೆ. ನಾನು ಹಾರ್ಲಿಕ್ಸ್ ಕುಡಿತೀನಿ. ನಮ್ಮ ಮನೇಲಿ ಸ್ವಲ್ಪ ಇದ್ದರೆ ಟೀ ಕುಡಿತಾರೆ. ಸಂಜೆ ಟೈಮ್ ಅವ್ರು ಸ್ವಲ್ಪ ಕಮ್ಮಿನೇ ಕುಡಿಯೋದು, ಡ್ಯೂಟಿಯಿಂದ ಬರೋದು ಲೇಟ್ ಆಗುತ್ತಲ್ಲ ಹಾಗಾಗಿ. ಆಮೇಲೆ ಹಾರ್ಲಿಕ್ಸ್ ಎಲ್ಲ ಚೆನ್ನಾಗಿ ಕುಡಿದ್ಬಿಟ್ಟು ಏನು ಟೀ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಅಲ್ಲೇ. ಹಾಗಾಗಿ ಟೊಮೊಟೊ ಬಾತ್ ಮಾಡಿಬಿಡೋಣ, ಬೇಗ ಆಗುತ್ತೆ ಅಂತ ಸಿಂಪಲ್ಲಾಗಿ ಬಿಸಿ ಬಿಸಿ ತಿನ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಟಾಣಿ ಇತ್ತು, ಸ್ವಲ್ಪ ಹಸಿ ಬಟಾಣಿ ತುಂಬ ಇತ್ತು ಹಸಿ ಬಟಾಣಿ ಮತ್ತು ಪುದೀನ ಹಾಕ್ಬಿಟ್ಟು ಪೀಸು ಮತ್ತು ಪುದೀನ ಪಲಾವ್ ಟೊಮೊಟೊ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸಿ ಮತ್ತು ಬಟಾಣಿ ಮತ್ತು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಟೊಮೊಟೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಯಿಲ್ ಕಾ ಆಯಿಲ್ ಹಾಕಿದ್ದೀನಿ ನೋಡಿ ಈಗ ಪಾತ್ರೆ ಕಾದ್ಮೇಲೆ ಅದಕ್ಕೆ ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಮತ್ತು ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅಂದಮೇಲೆ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಮೂರೂ ಸ್ವಲ್ಪ ಪೇಸ್ಟ್ ಮಾಡಿ ಲೈ ಲೈಟಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಅದು ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಅಂತ ರುಬ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ನಾನು ಅದಕ್ಕೆ ಬೇರೆ ಏನು ಮಸಾಲೆ ಆ್ಯಡ್ ಮಾಡ್ತಿಲ್ಲ, ಇಷ್ಟೇ ಶುಂಠಿ ಬೆಳ್ಳುಳ್ಳಿ ಅಷ್ಟೇ ಆ್ಯಡ್ ಮಾಡ್ತಾ ಇರೋದು. ನಮ್ಮನೇಲಿ ತುಂಬ ಮಸಾಲೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ತೀನಿ. ನೀವು ಬೇಕಿದ್ದರೆ ಚಕ್ಕೆ ಲವಂಗ ಎಲ್ಲನೂ ಹಾಕ್ಕೊಬೋದು, ಇನ್ನೂ ಚೆನ್ನಾಗಿರುತ್ತೆ ಮಸಾಲೆ ತಿನ್ನೋರಿಗೆ. ಬಟ್ ನಮ್ಮನೇಲಿ ಮಸಾಲೆ ಜಾಸ್ತಿ ತಿನ್ನಲ್ಲ, ಹಾಗಾಗಿ ನಾನು ಬರೀ ಶುಂಠಿ ಬೆಳ್ಳುಳ್ಳಿ ಅಷ್ಟೇ ಹಾಕ್ತಾಯಿದ್ದೀನಿ. ಅದೆಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಣ್ಣೆಲಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಿತ್ತಾ ಇದ್ದೀನಿ ನೋಡಿ ಕಟ್ ಮಾಡ್ಕೊಂಡಿರೋದು. ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕಂದರೆ ಮಸಾಲೆ ಏನೂ ಹಾಕಲ್ವಲ್ಲ ನಾನು, ಅಂದರೆ ಖಾರ ಏನು ರುಬ್ಬಾಕ್ತಾಯಿಲ್ಲ. ಕೆಲವು ಸರಿ ಖಾರ ರುಬ್ಬಾಕ್ಬೇಕಾದ್ರೆ ಈರುಳ್ಳಿ ಕಮ್ಮಿ ಹಾಕ್ತೀನಿ, ಖಾರ ರುಬ್ಕೊಳ್ಳೋಕೆ ಹಾಕ್ಕೋತೀನಲ್ವ ಆವಾಗ ಎರಡು ಈರುಳ್ಳಿ ಹಾಕ್ತೀನಿ, ಒಂದು ಖಾರಕ್ಕೆ ಒಂದು ಒಗ್ಗರಣೆಗೆ ಅಂತ. ಈರುಳ್ಳಿ ಎಲ್ಲ ಇವಾಗ ನೋಡಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು ಒಂದು ಎರಡು ಸೆಕೆಂಡು. ಎಣ್ಣೆಲಿ ಫ್ರೈ ಆದಮೇಲೆ ಅದಕ್ಕೊಂದು ಸ್ವಲ್ಪ ಇನ್ನು ಇದು ರುಬ್ಬೋದಕ್ಕೆ ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಜಾಸ್ತಿ ಹಾಕ್ಕೊಂಡಿದ್ದೆ ಸ್ವಲ್ಪ ಖಾರ ಥರ ಆಗಿಬಿಡುತ್ತೆ ಅಂತ. ಆಮೇಲೆ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ ಹಸಿಮೆಣ್ಸಿನ್ಕಾಯಿ. ಅದೆಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆಲೇ ಫ್ರೈ ಆಗಬೇಕು ನೋಡಿ ಫ್ರೆಂಡ್ಸ್. ಈಗ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ. ಅದಾದಮೇಲೆ ಇದಕ್ಕೆ ನಾನು ಆಲ್ರೆಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬಟಾಣಿ, ಬಟ್ ಇನ್ನೊಂದು ಸ್ವಲ್ಪ ನೀರಲ್ಲೇ ಹಾಕಿಟ್ಕೊಂಡಿದ್ದೆ ಅದನ್ನು. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಬಟಾಣಿ ಆ್ಯಡ್ ಮಾಡ್ತೀನಿ. ಇವಾಗ ಸ್ವಲ್ಪ ಬಟಾಣಿ ಎಲ್ಲ ಜಾಸ್ತಿನೇ ಹಾಕ್ತೀನಿ ಫ್ರೆಂಡ್ಸ್ ನಾನು. ನಾನಿದು ಮೂರು ಜನಕ್ಕೆ ಅಷ್ಟೇ ಮಾಡ್ತಾಯಿರೋದು, ಮಿಕ್ಕಿದ್ರೆ ಸ್ವಲ್ಪ ಬೆಳಗ್ಗೆ ನಾನೇ ತಿನ್ಕೊತೀನಿ.
ನೋಡಿ, ಇದು ಬಟಾಣಿ. ಬಟಾಣಿ ತೊಳೆದು ರೆಡಿ ಮಾಡಿ ಇಟ್ಕೊಂಡು ಇನ್ನು ಸ್ವಲ್ಪ ನೀರಲ್ಲೇ ಹಾಕಿದ್ದೆ, ಅದನ್ನು ತೆಗೆದು ಇದ್ರೊಳಗಡೆ ಹಾಕ್ತಾಯಿದ್ದೀನಿ ಇವಾಗ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಸರಿ ಒಂದು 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 ಸರಿ ಟ್ರೈ ಮಾಡಿ ನೋಡಿ. ಎಲ್ಲ ಥರನೂ ಮಾಡಿರ್ತೀರ ಆಲ್ಮೋಸ್ಟು, ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಯಾರಾದರೂ ಆಗಲಿ ನೋಡೋರು ಫುಲ್ ವಿಡಿಯೋ ನೋಡಿ ಪ್ಲೀಸ್. ನೋಡಿ, ಬಟಾಣಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಎಲ್ಲ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಒಂದು ಎರಡೆರಡು ಸೆಕೆಂಡ್ ಎಲ್ಲನೂ ಫ್ರೈ ಆಗಬೇಕು. ಹಾಕಿ ಬೇರೆ ಐಟಮ್ಸ್ ಎಲ್ಲ ಹಾಕ್ತಾ ಒಂದು ಎರಡೆರಡು ನಿಮಿಷ. ಈಗ ಪುದೀನ ಬಟಾಣಿ ಎಲ್ಲ ಹಾಕಿದ್ಮೇಲೆ ಎರಡು ನಿಮಿಷ ಫ್ರೈ ಆಗಬೇಕು. ಇವಾಗ ನೋಡಿ, ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಅದೇ ಪುದೀನ ಮತ್ತು ಪೀಸ್ ಪಲಾವ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಪುದೀನನೇ ಜಾಸ್ತಿ ಹಾಕಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು ನಿಜವಾಗ್ಲೂ. ನಿಮಗೆ ಬೇಕಿದ್ದರೆ ಮಸಾಲೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಮನೆ ಸ್ವಲ್ಪ ತಿನ್ನಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಲ್ಲ ಅಷ್ಟೇ. ನೋಡಿ, ಪುದೀನನೂ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಇವಾಗ. ಇದು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಎಣ್ಣೆಲ್ಲ ಫ್ರೈ ಆಗಬೇಕು. ಅದಕ್ಕೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಟೊಮೊಟೊ ಆ್ಯಡ್ ಮಾಡ್ತೇನೆ. ಸ್ವಲ್ಪ ಟೊಮೊಟೊನೂ ಜಾಸ್ತಿನೇ ಹಾಕ್ತೀನಿ. ಆಮೇಲೆ ಸ್ವಲ್ಪ ಹುಳಿ ತಿನ್ನೋಕೆ ಇಷ್ಟಪಡ್ತಾರೆ ಟೊಮೊಟೊ ಭಾತಲ್ಲಿ ಮಾತ್ರ. ಹಾಗಾಗಿ ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾ ಹಾಕೋಬೇಕು ಎಣ್ಣೆಲೇ. ನೋಡಿ, ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಟೊಮೊಟೊನ ನಾನು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ತುಪ್ಪ ಹಾಕಿದೆ ಅದಕ್ಕೆ. ಅದು ಸ್ಕಿಟ್ಟಾಗಿದೆ, ಸಾರಿ. ನೋಡಿ, ಎಲ್ಲೋ ಕಲರ್ ಕಾಣಿಸ್ತಿದೆಯಲ್ಲ, ಅದೇ ತುಪ್ಪ. ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ ಇವಾಗ. ಲಾಸ್ಟಲ್ಲಿ ತುಪ್ಪ ಹಾಕ್ತೀನಿ ನಾನೆಲ್ಲ ಫ್ರೈ ಆಗಾದಮೇಲೆ. ನೋಡಿ, ಅದೆಲ್ಲ ಚೆನ್ನಾಗಿ ಇದಾದಮೇಲೆ ಅದಕ್ಕೆ ಸ್ವಲ್ಪ ಎಲ್ಲೋ ಪೌಡರು ಮತ್ತು ಮನೆಯಲ್ಲೇ ಮಾಡಿರ್ತೀವಲ್ಲ ಸಾಂಬಾರು ಪುಡಿ, ಅದನ್ನು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ, ಟೇಸ್ಟಿಗೋಸ್ಕರ ಅಷ್ಟೇ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಲ್ಲ, ಮತ್ತು ಖಾರ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ ಟೇಸ್ಟಿಗೆ. ನೋಡಿ ಫ್ರೆಂಡ್ಸ್, ಅದೆಲ್ಲ ಚೆನ್ನಾಗಿ ಫ್ರೈ ಆಗಾದಮೇಲೆ ಅಕ್ಕಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಶಿಲು ಬಂದರೆ ಸಾಕು ಇದು. ನೋಡಿ, ಅದು ಅಕ್ಕಿ ಹಾಕಿದ್ಮೇಲೆ ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಆವಾಗ ನಿಜವಾಗ್ಲೂ ಉದುರುದ್ರಾಗುತ್ತೆ ಟೊಮೊಟೊ ಬಾತು, ಎಲ್ಲೂ ಮೆತ್ತಗಾಗೋದಿಲ್ಲ. ಹಾಗಾಗಿ ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಮತ್ತೆ ನೀರು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎರಡು ವಿಶಿಲ್ ಕೂಗ್ಸಿದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ. ನಿಜವಾಗ್ಲೂ ತುಂಬ ಟೇಸ್ಟು ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲ ಥರನೂ ಟ್ರೈ ಮಾಡಿರ್ತೀರ, ಕೆಲವರು ಈ ಥರನೂ ಟ್ರೈ ಮಾಡಿರ್ತೀರ. ನಾನು ಟ್ರೈ ನನ್ನ ಸ ನಂತರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಬಂದಿದ್ದರು ಆಲ್ರೆಡಿ. ಅವರೆಲ್ಲರೂ ಕೈಕಾಲು ಮುಖ ತೊಗೊಂಡು ರೆಡಿಯಾಗಿದ್ದಾರೆ ಊಟ ಮಾಡೋದಕ್ಕೆ ಅಂತ. ಎಲ್ಲರೂ ಸ್ವಲ್ಪ ಟಿ ವಿ ನೋಡೋದು. ಅಷ್ಟೊತ್ತಿಗೆ ನಾನು ಅಡುಗೆ ಎಲ್ಲ ಮಾಡಿದೆ. ತಿಂಡಿ ಮಾಡಿಬಿಟ್ಟು ಸಾಮಾನ್ಯ ಆಲ್ಮೋಸ್ಟ್ ನಾವು ಸಂಜೆ ಹೊತ್ತೇ ಟಿಫನ್ ಮಾಡೋದು ಜಾಸ್ತಿ. ಮುದ್ದೆನೂ ಮಾಡ್ತೀನಿ, ಬಟ್ಟು ಯಾವಾಗಾದರೂ ಒಂದೊಂದು ಟೈಮ್ ಉಪ್ಪಿಟ್ಟು, ಈ ಥರ ಟೊಮೊಟೊ ಬಾತು ಯಾವುದಾದ್ರೂ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್ ನೈಟ್ ಟೈಮಲ್ಲಿ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ. ಅದಕ್ಕೆ ಸ್ವಲ್ಪ ಚಟ್ನಿನೂ ಇತ್ತು, ಬೆಳಗ್ಗೆ ದೋಸೆ ಮಾಡಿದ್ನಲ್ಲ ಅದು ಚಟ್ನಿನೂ ಇತ್ತು. ಹಾಗಾಗಿ ಅದಕ್ಕೆ ಇವಾಗ ಮೊಸರು ಬಜ್ಜಿನೂ ಮಾಡಿದ್ದೆ. ನನ್ನ ಮಗ ಎರಡನ್ನೂ ಕೇಳ್ತಾನೆ, ಮೊಸರು ಬಜ್ಜಿ, ನಮ್ಮ ಮನೇಲಿ ಚಟ್ನಿ ಬೇಕು. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ please. Thank you for watching friends, thank you.